ಹಾಂ ಹಾಂ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು
ಯಾಕೆ ಪುಟ್ಟ, ನಲ್ಲಿಯಲ್ಲಿ ನೀರು ಬರಲ್ವಾ? ಹಾಂ, ಯಾಕೆ ಡೈಲಿ ನೀವು ಇಲ್ಲಿಂದನೇ ಹೊತ್ಕೊಂಡು ಹೋಗೋದಾ?
ಇದು ಎತ್ಕೊಂಡು.
ಓ, ಕುಡಿಯೋಕ್ಕೆಲ್ಲ ನೀರು ಇದೆ?
ಹಾಂ ಹಾಂ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು
ನೀರಿಷ್ಟೇ ಬರೋದು?
ನೀರಿಷ್ಟೇ.
ಒಂದೊಂದ್ಸಲ ಅಷ್ಟೂ ಬರುತ್ತೆ, ಪೂರ್ತಿ ಆಫ್ ಆಗುತ್ತೆ.
ಇಲ್ಲಾಂದ್ರೆ ಅಲ್ಲಿ ಕೆಳಗಡೆಯಿಂದ ಹೊತ್ಕೊಂಡು ಬರಬೇಕು ಡೈಲಿ.
ಇಲ್ಲಿಂದ ಹೊತ್ಕೊಂಡು ಬರ್ಬೇಕಾಗ್ತದೆ.
ಡೈಲಿ ಹೊಡ್ಕೊಂಡು ಬರಬೇಕು.
ನೀರಿಲ್ಲ. ಮತ್ತೆ ಪೈಪ್ ಲೈನ್ ವ್ಯವಸ್ಥೆಗಳು ಯಾವುದೂ ಇಲ್ಲ.
ಹಾಂ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು.
ಹಾಂ
ಇಲ್ಲಿ ಸಿಂಟ್ಯಾಕ್ಸ್ ಲೀಕೇಜ್ ಇದೆ ಫುಲ್ಲು.
ಹಾಂ
ಸಿಂಟ್ಯಾಕ್ಸ್ ಇಲ್ಲ. ಶೌಚಾಲಯಗಳು,
ನೋಡಿ ನೋಡಿ.
ಹ್ಞೂ ಇದಕ್ಕೆ ಶೀಟ್ ಬೇರೆ ಇಲ್ಲ, ಅರ್ಧ
ಗೋಡೆಗಳು ನೋಡಿ ಸರ್.
ಇಲ್ಲ ಸರ್, ಯಾವುದು ಸೀಟೇ ಇಲ್ಲ.
ಕಟ್ಟಾಗಿದೆ.
ಇದು ಸ್ನಾನದ ಮನೆ, ಇದರಲ್ಲಿ ಏನೇನಿಲ್ಲ.
ಹಾಂ ಹಾಂ.
ನೋಡಿ ನೋಡಿ.
ಸ್ನಾನದ ಮನೆ, ಇದರಲ್ಲಿ ಏನಿಲ್ಲ. ಇದು ಕ್ಲೀನ್ ಇಲ್ಲ, ಯಾವುದೂ ಇಲ್ಲ. ಸೀಟ್ಗಳು ಹೋಗಿದ್ದಾವೆ ಮೇಲ್ಗಡೆ ಬರೋದು.